ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಒಂದು ಸ್ಪೆಷಲ್ ಆದ ರೆಸಿಪಿ ಮಾಡ್ತಾ ಇದ್ದೇನೆ. ಅದೇನೆಂದರೆ ಬಾಣಂತಿಯರಿಗೆ ಉಪಯೋಗವಾಗುವ mente maddu ಮಾಡ್ತಾ ಇದ್ದೇನೆ. ಇದು ಕೇವಲ ಬಾಣಂತಿಯರಿಗೆ ಮಾತ್ರವಲ್ಲದೆ ಮದುಮಕ್ಕಳಿಗೂ ಇದನ್ನು ಮದುವೆಗೆ ಮೊದಲು ಮಾಡಿಕೊಡ್ತಾರೆ. ಅಲ್ಲದೆ ಇದನ್ನು ಎಲ್ಲರೂ ಕೂಡ ತಿನ್ನಬಹುದಾಗಿದೆ. ಅಷ್ಟೊಂದು ಆರೋಗ್ಯಕಾರಿಯಾದ ಮದ್ದು ಇದಾಗಿದೆ. ಈ ರೀತಿಯಾಗಿ ನಾನು ಮಾಡಿದ ಹಾಗೆ ಮಾಡಿದರೆ ಮೆಂತೆಯ ಕಹಿ ಕೂಡ ಇರುವುದೇ ಇಲ್ಲ. ದೇಹ ತಂಪಾಗಲು ಮತ್ತು ಇದರಲ್ಲಿ ಬಾಣಂತಿಯರ ಎದೆಹಾಲು ಕೂಡ ಹೆಚ್ಚಾಗುತ್ತೆ. ಬನ್ನಿ ಹಾಗಾದರೆ ಈ ರೆಸಿಪಿಯನ್ನು ಶುರು ಮಾಡುವ.
50 ಗ್ರಾಂ ಮೆಂತೆ, 200 ಗ್ರಾಂ ಬೆಲ್ಲ. ನಾವು ಓಲೆ ಬೆಲ್ಲವನ್ನು ಯೂಸ್ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು. ಹದಗಾತ್ರದ ದಪ್ಪ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ ಮತ್ತು ಈರುಳ್ಳಿಯನ್ನು ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. 100 ml ತುಪ್ಪ, ದ್ರಾಕ್ಷಿ ಮತ್ತು ಗೋಡಂಬಿ ತೆಗೆದುಕೊಂಡಿದ್ದೇನೆ. ಇದು ಆಪ್ಷನಲ್, ಬೇಕಾದರೆ ಇದನ್ನು ಸ್ಕಿಪ್ ಮಾಡ್ಬೋದು. 100 ಗ್ರಾಂ ತೆಳು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಈಗ ನಾನು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಈಗ ನಾನು ಅದರಲ್ಲಿ ಒಂದು ಅರ್ಧ ಲೋಟದಷ್ಟು ದಪ್ಪ ತೆಂಗಿನಕಾಯಿ ಹಾಲನ್ನು ಬೇರೆ ತೆಗೆದಿಡ್ತಾ ಇದ್ದೀನಿ. ಇಲ್ಲಿ ನಾನು ಮೆಂತೆಯನ್ನು ಒಂದು ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಬೆಂದಿದೆ. ಇದನ್ನು ನಾನು ಬೇಯಿಸುವ ಮೊದಲು 2-3 ಗಂಟೆ ನೀರಿನಲ್ಲಿ ನೆನೆಸಿ ಇಟ್ಕೊಂಡಿದ್ದೆ. ಅದೀಗ ಬೇಯ್ತಾ ಉಂಟು, ಅರ್ಧ ಬೆಂದಿದೆ. ಈಗ ನಾನು ಇದಕ್ಕೆ ಆ ದಪ್ಪ ಹಾಲು ತೆಗೆದಿಟ್ಟಿದ್ದೆಲ್ಲ ಅದನ್ನೀಗ ಹಾಕ್ತಾ ಇದ್ದೀನಿ. ಈಗ ಇದನ್ನು ಬೇಯಿಸ್ತಾ ಇದ್ದೀನಿ. ಈಗ ಬೆಂದಿದೆ ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಇಲ್ಲಿ ನಾನು ಅದನ್ನು ಒಂದು ಸೈಡಿಗೆ ಇಡ್ತಾ ಇದ್ದೀನಿ ಮೆಂತೆಯನ್ನು. ಇಲ್ಲಿ ನಾನು ಕಡಾಯಿಗೆ ತೆಂಗಿನಕಾಯಿ ತುರಿಯನ್ನು ಹಾಕಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದೀಗ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರಿಗೆ ಬರಬೇಕು ತೆಂಗಿನಕಾಯಿ ತುರಿ. ನೋಡಿ, ಹೀಗೆ ಈಗ ರೆಡಿ ಆಯಿತು. ಇದನ್ನು ಕೂಡ ಸೈಡಲ್ಲಿ ನಾವು ತೆಗೆದಿಡುವ. ಈಗ ನಾನು ಅದೇ ಕಡಾಯಿಗೆ ಅವಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಅವಲಕ್ಕಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಅದನ್ನು ಕೂಡ ಸೈಡಿಗೆ ತೆಗೆದಿಟ್ಕೊಂಡೆ. ಈಗ ನಾನು ಕಡಾಯಿಗೆ ತುಪ್ಪವನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿ ಈಗ ನಾನು ಡ್ರೈ ಫ್ರೂಟ್ಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿ ಫ್ರೈ ಆಯಿತು. ಈಗ ಅದನ್ನು ಕೂಡ ಸೈಡಿಗೆ ತೆಗೆದಿಟ್ಟೆ. ಈಗ ನಾನು ದಪ್ಪ ತಳದ ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿದೆ ಮತ್ತು ಈರುಳ್ಳಿ, ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಬ್ರೌನಿ ಕಲರಿಗೆ ಬರಬೇಕು. ಈಗ ಈರುಳ್ಳಿ ಕೂಡ ರೆಡಿ ಆಯಿತು. ಇದನ್ನು ಕೂಡ ನಾನು ತೆಗೆದಿಡ್ತಾ ಇದ್ದೇನೆ. ಈಗ ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಂಡು ನಾನೀಗ ಉಳಿದ ಎಲ್ಲ ತುಪ್ಪವನ್ನು ಹಾಕಿದೆ. ಅದಕ್ಕೀಗ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಬೇಕು. ನೋಡಿ, ಈಗ ಬೆಲ್ಲ ಕರಗಿದೆ.
ಈಗ ನಾನು ತೆಗೆದು ಅಲ್ಲಿ ಇಟ್ಟಂತಹ ಮೆಂತೆಯನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡುವ. ಮೆಂತೆಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಸ್ವಲ್ಪ. ಈಗ ನಾನು ಇದಕ್ಕೆ ಅವಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡುವ. ಅವಲಕ್ಕಿ ಕೂಡ ಮಿಕ್ಸ್ ಆಯಿತು. ಈಗ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ತೆಂಗಿನಕಾಯಿ ತುರಿ ಕೂಡ ಮಿಕ್ಸ್ ಆಯಿತು. ಈಗ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಫ್ರೈ ಮಾಡಿ ಇಟ್ಟಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾನು ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡಿದೆ. ನೋಡಿ ಫ್ರೆಂಡ್ಸ್, ನಮ್ಮ mente maddu ಈಗ ರೆಡಿ ಆಯಿತು. ಬಾಣಂತಿಯರಿಗೆ ಕೊಡುವಂತಹ mente maddu ಎಷ್ಟೊಂದು ಬೇಗ ರೆಡಿ ಆಯಿತು ನೋಡಿ ಅಲ್ವಾ. ಎಷ್ಟೊಂದು ಸುಲಭವಾಗಿ ನಾವಿದನ್ನು ಮನೆಯಲ್ಲೇ ಮಾಡ್ಬೋದು. ಇದನ್ನು ಮದುಮಕ್ಕಳಿಗೂ ಕೂಡ ಮದುವೆಗೆ ಮೊದಲು ಕೊಡ್ಬೋದು, ಇಲ್ಲ ಮನೆಯೆಲ್ಲರೂ ಕೂಡ ಇದನ್ನು ತಿನ್ಬೋದು. ತುಂಬಾ ಆರೋಗ್ಯಕಾರಿಯಾದ ರೆಸಿಪಿ ಇದು. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ಆರೋಗ್ಯಕರಕಾರಿಯಾದ ಮನೆಮದ್ದು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.